ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಮೀನರಾಶಿಯ 2025 ಡಿಸೆಂಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ಈ ಒಂದು ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೀನರಾಶಿಯ ಜನರು ನಿಜವಾಗ್ಲೂ ಅಸಮಾಧಾನಕರವಾದಂಥ ಒಂದು ತಿಂಗಳಂತಾನೆ ಹೇಳ್ಬೋದು ಮತ್ತು ಮಾನಸಿಕ ಶಾಂತಿಯನ್ನು ಕೂಡ ಕಳ್ಕೊಳ್ಳುವಂತ ಸಮಯ ಇದಾಗಿದೆ. ಹಾಗಾದರೆ ಮೀನರಾಶಿಯ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಕೊನೆಯವರೆಗೂ ನೋಡಿ. ಕೆಳಗಡೆ ಕಾಣಿಸ್ತಾ ಇರುವಂತಹ ನಂಬರಿಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೋಬಹುದು. ವೀಕ್ಷಕರೇ, ವರ್ಷದ ಕೊನೆಯ ತಿಂಗಳು ನಿಮಗೆ ಅತ್ಯಂತ ಸವಾಲಿನ ಸಮಯ ಕೂಡ ಆಗ್ಬೋದು ಮತ್ತು ಹಠಾತ್ ಆರ್ಥಿಕ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗ್ತದೆ. ಯಾವುದಾದ್ರೂ ಒಂದು ಸಮಸ್ಯೆಗಳು ಅಥವಾ ಒಂದು ಯಾವುದಾದ್ರೂ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಅದೆಲ್ಲವೂ ಕೂಡ ನಿಂತು ಹೋಗುವಂತಹ ಒಂದು ಸಮಯ ಕೂಡ ಇದಾಗಿದೆ. ಅದಕ್ಕೋಸ್ಕರ ನೀವು ಯಾವುದೇ ಒಂದು ಕೆಲಸಗಳನ್ನು ಮಾಡ್ತಾ ಇದ್ರು ಕೂಡ ಬಹಳ ನಾಜೂಕಾಗಿ, ಬಹಳ ಜಾಗರೂಕಕ್ಕಾಗಿ ನೀವು ಇದರ ಕೆಲಸಗಳನ್ನು ಮಾಡಬೇಕಾಗ್ತದೆ. ಮತ್ತು ವ್ಯವಹಾರ ಮಾಡುವವರು ಈ ಸಮಯದಲ್ಲಿ ಬಹಳ ಜಾಗರೂಕರಾಗಿರ್ಬೇಕು. ವ್ಯಾಪಾರ, ಬಿಸ್ನೆಸ್, ಇನ್ವೆಸ್ಟ್ಮೆಂಟ್ ಈ ರೀತಿ ಯಾವುದಾದ್ರೂ ವ್ಯವಹಾರಗಳನ್ನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಒಂದು ಸಮಯದಲ್ಲಿ ಒಂದು ಸ್ವಲ್ಪ ಜಾಗರೂಕರಾಗಿಯೇ ಹೇಳಬೇಕು. ಮತ್ತು ಆರೋಗ್ಯದ ಬಗ್ಗೆ ಕೂಡ ಹೆಚ್ಚು ಗಮನ ವಹಿಸಬೇಕಾಗ್ತದೆ. ಮೀನರಾಶಿಯ ಜನರು ಆರೋಗ್ಯದ ಬಗ್ಗೆ ಕೂಡ ಈ ಒಂದು ತಿಂಗಳಿನಲ್ಲಿ ಹೆಚ್ಚಿನ ಗಮನಗಳನ್ನು ನೀವು ವಹಿಸಬೇಕು. ದೈಹಿಕ ಮತ್ತು ಮಾನಸಿಕ ಒತ್ತಡಗಳು ಜಾಸ್ತಿ ಆಗ್ತದೆ. ಈ ಒಂದು ವರ್ಷದ ಕೊನೆಯ ಅಂತ್ಯದಲ್ಲಿ ಮೀನರಾಶಿಯ ಜನರಿಗೆ ದೈಹಿಕ ಒತ್ತಡ, ಮಾನಸಿಕ ಒತ್ತಡಗಳು, ಇದು ಕೆಲಸದಿಂದ ಆಗಿರ್ಬೋದು, ಆರ್ಥಿಕ ಸ್ಥಿತಿಗತಿಗಳಿಂದ ಆಗಿರ್ಬೋದು, ಹಣಕಾಸು ಬಾರದೇ ಇರುವಂತಹ ಕಾರಣಕ್ಕೋಸ್ಕರ ಆಗಿದ್ದು, ಅನೇಕ ಕಾರಣಗಳಿಂದ ಅವರ ಮಾನಸಿಕ ಒತ್ತಡಗಳು ಕೂಡ ಜಾಸ್ತಿ ಆಗ್ತದೆ. ದೈಹಿಕ ವಿಚಾರದಲ್ಲಿ, ಆರೋಗ್ಯದ ವಿಚಾರಗಳು ಸ್ವಲ್ಪ ಗಮನಗಳನ್ನ ಜಾಸ್ತಿ ಕೊಡಬೇಕು. ಮತ್ತು ಹಣಕಾಸಿನ ನಿರ್ಧಾರಗಳನ್ನ ತಗೊಳ್ಬೇಕಾದ್ರೆ ಮತ್ತು ಸಾಲವನ್ನು ಕೊಡೋದಾಗಿರ್ಬೋದು ಅಥವಾ ಪಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ನಿರ್ಧಾರವನ್ನ ತಗೊಳ್ಬೇಕಂತ ಹೇಳಿದ್ರೆ ಬಹಳ ನಾಜೂಕಾಗಿ, ಬಹಳ ಜಾಗರೂಕರಾಗಿ ಈ ಒಂದು ನಿರ್ಧಾರವನ್ನ ತಗೊಳ್ಬೇಕು. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಇದೆಲ್ಲಾ ತಪ್ಪಿಂದ ಯಾವುದೇ ರೀತಿಯ ನೀವು ತಪ್ಪು ಮಾಡಿದಿರ ಅಂತ ಹೇಳಿದ್ರೆ ಇದರಿಂದ ಮಾನಸಿಕ ಹಿಂಸೆಗಳೇ ಜಾಸ್ತಿ, ನಿಮ್ಗೆ ಮಾನಸಿಕವಾಗಿ ಶಾಂತಿಯನ್ನು ಕಳ್ಕೊಳ್ಳುವಂಥದ್ದೇ ಈ ಒಂದು ತಿಂಗಳಿನಲ್ಲಿ ಜಾಸ್ತಿ ಇರೋ ಕಾರಣಕ್ಕೋಸ್ಕರ ನಿಮ್ಮ ಯಾವುದೇ ಒಂದು ಪ್ರತಿ ಹೆಜ್ಜೆಯನ್ನು ಇಡಬೇಕಾದ್ರೂ ಕೂಡ ಬಹಳ ನಾಜೂಕಾಗಿ, ಬಹಳ ಜಾಗೃತಿಗಾಗಿ, ಬಹಳ ತೂಕ ಮಾಡಿ ನೀವು ಡಿಸಿಷನ್ ತಗೊಳ್ಬೇಕು ಅನ್ನುವಂಥದ್ದನ್ನ ಹೇಳ್ತೇನೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ ಅನ್ನ ಮತ್ತು ಶೇರ್ ಮಾಡಿ ಮತ್ತು ಲೈಕ್ ಮಾಡಬಹುದು. ಮತ್ತು ಈ ಒಂದು ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಗಳು ನಿಮಗೆ ಬೇಕಾಗಿದ್ದಲ್ಲಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕೂಡ ನೀವು ಕರೆ ಮಾಡಬಹುದು.